ಹಾಯ್ ಫ್ರೆಂಡ್ಸ್, ಅಂತರಂಗದ ಹಾದಿಯಲ್ಲಿ ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಸ್ಪಂದನ ತನಗೊಂದು ಮೊಬೈಲ್ ಬೇಕು ಅಂತ ಕೇಳಿರ್ತಾಳೆ. ಹಾಗಾಗಿ ಅವ್ರ ತಂದೆ ತಾಯಿ ಶಾರದಾ ಮೊಬೈಲ್ಗೆ ಗೂಗಲ್ ಪೇ ಮಾಡಿರ್ತಾರೆ. ಶಾರದಾ ಸಂದೀಪ್ ಜೊತೆ ಹೋಗಿ ಒಂದು ಹೊಸ ಮೊಬೈಲ್ ತಗೊಂಡ್ ಬಾ ಅಂತಾನು ಸ್ಪಂದನಾಗೆ ಹೇಳಿರ್ತಾಳೆ. ಇಂದಿನ ಎಪಿಸೋಡ್ನಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗ್ತಿದೆ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವೆಲ್ಲರೂ ಎಪಿಸೋಡ್ಸ್ಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಹೇಳ್ತಾ ಒಂದು ಹತ್ತು ನಿಮಿಷದಾದರೂ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ, ಇಂದಿನ ಎಪಿಸೋಡ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ಪಂದನ, ಸ್ಪಂದನ ಅತ್ತೆ ರೆಡಿನಾ? ಸಂದೀಪ್ಗೆ ತಿಂಡಿ ಕೊಡೋ ಟೈಮ್ ಆಯ್ತು. ಹಾ ಅತ್ತೆ, ನಾನು ರೆಡಿ. ಕೊಡಿ ತಿಂಡಿ ಕೊಟ್ಬಿಟ್ಟು ಹಾಗೆ ಅವ್ರ ಜೊತೆನೆ ಹೋಗಿ ಮೊಬೈಲ್ ತಗೊಂಡು ಬರ್ತೀನಿ. ತಗೋ ತಿಂಡಿ ಕೊಟ್ಬಿಟ್ಟು ಬಾ, ಅವನು ಅಷ್ಟಲ್ಲಿ ತಿಂಡಿ ತಿಂದಿರ್ತಾನೆ, ನೀನು ತಿಂಡಿ ತಿನ್ಕೊಂಡು ಆಮೇಲೆ ಹೋಗುವಂತೆ. ಪರವಾಗಿಲ್ಲ ಅತ್ತೆ, ನನಗೇನು ಹಸ್ಬಿಲ್ಲ, ನಾನು ಮೊಬೈಲ್ ತಗೊಂಡು ಬಂದ್ಮೇಲೆ ತಿಂಡಿ ತಿನ್ಕೊಳ್ತೀನಿ. ರೀ, ನೀವು ಎಲ್ಲಿದ್ದೀರಾ? ಎಷ್ಟು ದಿನ ಆಯಿತು ಮನೆಗೆ ಬಂದು? ಮಾವಂಗೆ ತುಂಬಾನೇ ಹುಷಾರಿಲ್ಲ ರೀ. ಸಂದೀಪಂಗೆ ಫೋನ್ ಮಾಡು, ಅವನನ್ನ ಮನೆಗೆ ಬರಕ್ಕೆ ಹೇಳು ಅಂತ ಹೇಳ್ತಾನೆ ಇದ್ದಾರೆ.
ಎಷ್ಟು ಸತಿ ಹೇಳೋದು, ನಾನು ಆಫೀಸ್ ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀನಿ. ನಾನು ಯಾವತ್ತು ಊರಿಗೆ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ಕೆಲಸ ಇದೆ ಇಲ್ಲಿ. ಪದೇ ಪದೇ ಫೋನ್ ಮಾಡಿ ತಲೆ ತಿನ್ಬೇಡ.
ಸಂದೀಪ,
ಆಫೀಸಿಂದ ಒಂದೇ ಸಮ ಫೋನ್ ಬರ್ತಾನೆ ಇದೆ. ನಿನಗೆ ಫೋನ್ ಇಡ್ತೀಯಾ ಇಲ್ವಾ?
ಸಂದೀಪ, ತಿಂಡಿ ತಂದಿದ್ದೀನಿ, ಬೇಗ ತಿಂಡಿ ತಿನ್ನು ಬಾ. ಆಮೇಲೆ ನೀನು ನನ್ನ ಜೊತೆ ಹೊರಗಡೆ ಬರ್ಬೇಕಾಗತ್ತೆ.
ಹೊರಗಡೆನಾ? ಯಾಕೆ?
ಯಾಕಂದ್ರೆ ನಾನೊಂದು ಹೊಸ ಮೊಬೈಲ್ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ನೀನೇ ನಾನು ಯಾವ ಮೊಬೈಲ್ ತಗೊಳ್ಳೋದು ಅಂತ ಹೇಳು. ಇಬ್ರು ಒಟ್ಟಿಗೆ ಹೋಗೋಣ, ಸರಿನಾ?
ಮೊಬೈಲಾ? ಇಷ್ಟು ದಿನ ನಿನ್ನ ಹತ್ರ ಮೊಬೈಲ್ ಇರಲಿಲ್ವಾ?
ಇಲ್ಲ, ನಮ್ಮ ಅಪ್ಪ ಅಮ್ಮ ತುಂಬಾ ಸರಿ ಹೇಳೋರು ಒಂದು ಮೊಬೈಲ್ ತಗೋ ಅಂತ. ನಾನು ಯಾರ ಹತ್ರ ಮಾತಾಡಬೇಕು ಹೇಳು? ನಿನಗೋಸ್ಕರ ಕಾದು ಕಾದು ಆ ನೆನಪಲ್ಲೇ ಕಳೆದೋಗ್ತಿದ್ದೆ ಬಿಟ್ರೆ ಆ ಮೊಬೈಲ್ ನೋಡಿದಾಗ್ಲೆಲ್ಲ ಅಯ್ಯೋ ಸಂದೀಪನೂ ಇಲ್ಲ, ಅವನ ನಂಬರು ಇಲ್ಲ, ನಾನು ಯಾರಿಗೋಸ್ಕರ ಮೊಬೈಲ್ ತಗೋಬೇಕು ಅಂತ ಅನ್ಸೋದು. ಹಾಗಾಗಿನೇ ಇಷ್ಟು ದಿನ ಆದರೂ ನಾನು ಮೊಬೈಲ್ ತಗೊಂಡಿಲ್ಲ. ಆದರೆ ಇವಾಗ ನೀನು ನನಗೆ ಸಿಕ್ಕಿದ್ಯಲ್ಲ, ಇನ್ನ ಆರಾಮಾಗಿ ಇಬ್ರು ಫೋನಲ್ಲಿ ಮಾತಾಡ್ಕೊಂಡಿರ್ಬೋದು. ಏನಂತ್ಯಾ?
ಆ ಹ್ಞೂ,
ಯಾಕೆ ಸಂದೀಪ, ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಬರೀ ಹಾ ಹ್ಞೂ ಅಂತಿದ್ಯಾ? ಯಾಕೇನಾಯ್ತು?
ಅದು ಸ್ಪಂದನ, ಏನಿಲ್ಲ ಬಿಡು.
ಏನ್ ಹೇಳೋ?
ಅದು ನಾನು ನಿನ್ಗೆ ಹೇಳಿದ್ನಲ್ಲ, ನಾನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಒಂದೇ ಸಮ ಕೆಲಸ ಕೆಲಸ ಅಂತ. ಇವಾಗ ಸದ್ಯಕ್ಕೆ ಆರಾಮಾಗಿರೋಣ ಅಂತ ಅಂದ್ಕೊಂಡಿದ್ದೆ ಅಂತ. ಅವರು ಮತ್ತೆ ನನ್ನ ಕಂಪ್ನಿಗೆ ತಗೊಳ್ಳಲ್ವಂತೆ, ಬೇರೆ ಕೆಲಸ ಹುಡ್ಕೋಬೇಕು.
ಈಗ ಕೂಡಿಟ್ಟ ದುಡ್ಡೆಲ್ಲ ಅಪ್ಪ ಅಮ್ಮಂಗೆ ಸುಮಾರು ಖರ್ಚಾಗೋಗಿದೆ. ಮುಂದೆ ಏನು ಮಾಡೋದು ಅಂತ ಯೋಚನೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ.
ಹೌದಾ?
ಹೌದು, ಆದರೆ ಅಪ್ಪ ಅಮ್ಮಂಗೆ ನಾನು ಕೆಲಸ ಬಿಟ್ಟಿರೋ ವಿಷಯ ಹೇಳಿಲ್ಲ. ಗೊತ್ತಾದರೆ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಏನು ಮಾಡೋದು ದುಡ್ಡಿಗೆ ಅಂತಾನೆ ಗೊತ್ತಾಗ್ತಿಲ್ಲ. ಇವಾಗ ನನಗೆ ಅರ್ಜೆಂಟಾಗಿ ಐದು ಸಾವಿರ ರೂಪಾಯಿ ಬೇಕು. ಏನು ಮಾಡಲಿ, ಯಾರನ್ನು ಕೇಳಲಿ, ಒಂದು ಅರ್ಥ ಆಗ್ತಿಲ್ಲ.
ಅಯ್ಯೋ ಸಂದೀಪ, ನಾನು ಇರ್ಬೇಕಾದ್ರೆ ಯಾಕೋ ಯೋಚನೆ ಮಾಡ್ತೀಯ ನೀನು? ಹೇಗೋ ನಮ್ಮಪ್ಪ ನನಗೆ ಮೊಬೈಲ್ ತಗೊಳಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನಾನು ಒಂದು ಹದಿಮೂರರಿಂದ ಹದಿನೈದು ಸಾವಿರ ರೂಪಾಯಿ ಮೊಬೈಲ್ ತಗೋತೀನಿ, ಇನ್ನು ಐದು ಸಾವಿರ ನಿನಗೆ ಕೊಟ್ಬಿಡ್ತೀನಿ.
ಬೇಡ ಸ್ಪಂದನ, ನಿನ್ನ ಖುಷಿನ ಹಾಳು ಮಾಡೋಕ್ಕೆ ನನಗಿಷ್ಟ ಇಲ್ಲ. ಅದು ನಿನ್ನ ದುಡ್ಡು, ನಿಮ್ಮ ತಂದೆ ನಿನಗೆ ಅಂತ ಕೊಟ್ಟಿರೋ ದುಡ್ಡು.
ಯಾಕೆ ಬೇಡ ಅಂತಿದ್ಯಾ? ನಾಳೆ ನಾನು ನಿನ್ನ ಹೆಂಡತಿ ಆಗೋಳು, ಕಷ್ಟ ಸುಖ ಎರಡನ್ನು ಸಮವಾಗಿ ಹಂಚ್ಕೊಳ್ಳೋಳು, ಅದಕ್ಕೆ ಹೇಳ್ತಾ ಇದ್ದೀನಿ.
ಆದರೂ
ಆದ್ರೂ ಗೀದ್ರು ಅವೆಲ್ಲ ಬಿಡು, ನಡಿ ಮೊದಲು ತಿಂಡಿ ತಿನ್ನು, ಆಮೇಲೆ ಮೊಬೈಲ್ ತರಕ್ ಹೋಗ್ಬೇಕು.
<laughs> ಹೆಂಗೆ ನನ್ನ ಪ್ಲ್ಯಾನು? ಸ್ಪಂದನ, ನೋಡ್ತಾ ಇರು. ನಿನ್ನಿಂದನೇ ದುಡ್ಡಿಸ್ಕೊಂಡು ನಾನು ಹೇಗೋ ಆರಾಮಾಗಿ ಜೀವನ ಮಾಡ್ಕೊಳ್ತೀನಿ. ಹ್ಞೂ, ಇನ್ನು ಮುಂದೆ ನಮ್ಮಪ್ಪ ಅಮ್ಮ ನನ್ನ ಹೆಂಡತಿಗೆ ದುಡ್ಡು ಕಳ್ಸೋಕ್ಕೆ ಇದೊಂದೇ ದಾರಿ.
ಸಂದೀಪ ಬೇಗ ಬಾರೋ.
ಹಾಂ, ಬಂದೆ.
ಅತ್ತೆ, ಬೆಳಗ್ಗೆಯಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ, ಯಾಕತ್ತೆ ಹೀಗೆ ಕೂತಿದ್ದೀರಾ? ನಿಮ್ಮ ಆರೋಗ್ಯದ ಗತಿ ಏನು? ತಾರಾ, ಸಂದೀಪ್ಗೆ ಫೋನ್ ಮಾಡಿದ್ಯಾ? ಏನಂದ ಅವನು? ಎಲ್ಲಿದ್ದಾನಂತೆ? ಫೋನ್ ಮಾಡಿದ್ದೆ ಅತ್ತೆ, ಎಲ್ಲಿದ್ದೀನಿ ಏನೂ ಹೇಳಲ್ಲ. ನಾನು ಆಫೀಸ್ ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀನಿ, ನಾನು ಯಾವಾಗ ಊರಿಗೆ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಪದೇ ಪದೇ ಫೋನ್ ಮಾಡಿ ನನ್ನ ತಲೆ ತಿನ್ಬೇಡ ಅಂತ ಬೈದ್ಬಿಟ್ಟು ಫೋನ್ ಇಟ್ಬಿಟ್ರು. ಅಯ್ಯೋ, ಏನು ಮಾಡೋದೀಗ? ಇವ್ರ ಅಪ್ಪಂಗೆ ಬೇರೆ ತುಂಬಾನೇ ಹುಷಾರಿಲ್ಲ. ಆ ಡಾಕ್ಟ್ರು ಸಿಟಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲಿಲ್ಲ ಅಂದರೆ ತುಂಬಾನೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ನಾವಿಬ್ರೇ ಏನು ಅಂತ ಮಾಡೋಕ್ಕಾಗುತ್ತೆ? ಛೇ. ಅತ್ತೆ, ಇವರು ಇವ್ರ ಫ್ರೆಂಡ್ ಮದ್ವೆಗೆ ಹೋಗಿದ್ರಲ್ಲ ಮಂಜು, ಅವ್ರ ಮದುವೆ ಇನ್ವಿಟೇಷನ್ ಇದೆ, ಅದರಲ್ಲಿ ಮಂಜು ಅವ್ರ ನಂಬರ್ ಇದೆ. ಅವ್ರಿಗೆ ಫೋನ್ ಮಾಡಿ ಸ್ವಲ್ಪ ಸಂದೀಪ್ ಎಲ್ಲಿ ಅಂತ ಕೇಳ್ಬಿಟ್ಟು ಹೇಳ್ತೀರಾ, ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳ. ಅವ್ರ ಫ್ರೆಂಡ್ ಹೇಳಿದ್ರೆ ಇವ್ರು ಖಂಡಿತ ಎಲ್ಲಿದ್ದೀನಿ ಅನ್ನೋ ವಿಷಯ ಹೇಳೇ ಹೇಳ್ತಾರೆ. ಹಾಂ, ಹಾಗೆ ಮಾಡು. ಹೇಗೋ ಒಟ್ನಲ್ಲಿ ಸಂದೀಪ ಇಲ್ಲಿಗೆ ಬರಬೇಕು ಅಷ್ಟೆ. ಅತ್ತೆ, ಇವಾಗ ಲೇಟ್ ಆಗೋಗಿದೆ, ಅವರು ಮಲಗಿರ್ತಾರೆ ಅನ್ಸುತ್ತೆ. ನೀವು ಊಟ ಮಾಡಿ ಆರಾಮಾಗಿ ಮಲಗಿ, ನಾನು ನಾಳೆ ಅವ್ರಿಗೆ ಫೋನ್ ಮಾಡ್ತೀನಿ. ಸರಿ.
ಮದುವೆ ಆದಾಗಿಂದನೂ ಒಂದಿನನೂ ನನ್ನ ಪ್ರೀತಿಯಿಂದ ಮಾತಾಡ್ಸೇ ಇಲ್ಲ. ನಾನು ಅಂದರೆ ಬೇಕಾಗೂ ಇಲ್ಲ. ಹೋಗ್ಲಿ, ಇಂಥ ಕಡೆ ಇದ್ದೀನಿ ಅಂತನಾದ್ರೂ ಹೇಳಿದ್ರೆ ಅಲ್ಲೇ ಹೋಗ್ಬೋದು. ಏನು ಹೇಳಲ್ಲ. ಇಲ್ಲಿ ನೋಡಿದ್ರೆ ಅತ್ತೆ ಮಾವ ಇಬ್ರು ಸಂದೀಪ್ ಸಂದೀಪ್ ಅಂತ ಅವ್ರ ಕೊರಗ್ನಲ್ಲೇ ಇದ್ದಾರೆ. ಏನ್ ಮಾಡೋದು? ಈ ಕಡೆ ಸಂದೀಪ್ ಸ್ಪಂದನ ಹತ್ರ ಇಪ್ಪತ್ತು ಸಾವಿರ ಇಸ್ಕೊಂಡು ಅವಳಿಗೆ ಹದಿನೈದು ಸಾವಿರ ರೂಪಾಯಿ ಮೊಬೈಲ್ ಕೊಡಿಸಿ ಮಿಕ್ಕಿದ ದುಡ್ಡನ್ನ ತಾನು ಇಟ್ಕೊಂಡಿರ್ತಾನೆ.
Thank you ಸ್ಪಂದನ, ನೀನು ನನಗೆ ಇವತ್ತು ದುಡ್ಡು ಕೊಟ್ಟಿರಲಿಲ್ಲ ಅಂದಿದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು.
ನಮ್ಮಿಬ್ಬರ ಮಧ್ಯೆ ಏನ್ thanks Sandeep? ನಾನಿನ್ನ ನನ್ನ ಮಾತು ಕೇಳ?
ಕೇಳು ಸ್ಪಂದನ.
ನೀನು ಮೊದ್ಲಿನ ಥರನೇ ನನ್ನ ಪ್ರೀತಿ ಮಾಡ್ತಿದ್ಯಾ ಅಲ್ವಾ? ನನ್ನ ಮೇಲೆ ನಿನಗೆ ಎಲ್ಲಷ್ಟು ಪ್ರೀತಿ ಕಮ್ಮಿ ಆಗಿಲ್ಲ ಅಲ್ವಾ?
ನಿನಗೆ ಹೇಗೆ ಅನ್ನಿಸ್ತಿದೆ ನಾನು ನಿನ್ನ ಜೊತೆ ಮಾತಾಡೋದು, ನಡ್ಕೊಳ್ಳೋ ರೀತಿ ನೋಡಿದ್ರೆ?
ಮೊದಲೆಲ್ಲ ನಾವಿಬ್ರು ಭೇಟಿ ಆದ ತಕ್ಷಣ ನೀನೇ ಮೊದಲು ಬಂದು ನನ್ನ ಹಗ್ ಮಾಡ್ತಿದ್ದೆ. ಆದ್ರೆ ಈಗ ಅದೆಲ್ಲ ಇಲ್ಲ. ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ಸಮಾಧಾನನ ನಿಂಗೆ?
ಸ್ಪಂದನಿಗೆ ಸಂದೀಪ ನಾಟಕ ಆಡ್ತಿದ್ದಾನೆ ಅಂತ ಸ್ವಲ್ಪನೂ ಡೌಟ್ ಬರಲ್ಲ. ಯಾಕಂದ್ರೆ ಸಂದೀಪನ ಅವಳು ಅಷ್ಟೊಂದು ನಂಬಿರ್ತಾಳೆ, ಮನ್ಸಾರೆ ಪ್ರೀತಿಸ್ತಿರ್ತಾಳೆ.
ಸ್ಪಂದನ, ಸ್ಪಂದನ, ನಿನ್ನ ಜೊತೆ ಮೊದಲಿನ ಥರ ಇರೋಕ್ಕೆ ನನಗೇನಿಲ್ಲ. ಆವಾಗ ಓದ್ತಾ ಇದ್ದೆ, ಹುಡುಗಾಟದ ವಯಸ್ಸು ಹಾಗಿರ್ತಿದ್ದೆ. ಆದರೆ ಈಗ ಕೆಲಸ ಬೇರೆ ಕಳ್ಕೊಂಡಿದ್ದೀನಿ. ಹೇಗೆ ಖುಷಿಯಾಗಿರೋದು ಹೇಳು? ದುಡ್ಡು ಬೇಡವಾ?
ನಿನಗೆ ದುಡ್ಡು ತಾನೇ ಬೇಕು, ನನ್ನನ್ನು ಕೇಳು, ನಾನಿದ್ದೀನಿ. ಅದನ್ ಬಿಟ್ಟು ನೀನು ಯಾವಾಗಲೂ ಬೇಜಾರು ಮಾಡ್ಕೊಂಡಿದ್ರೆ ನನಗೂ ಬೇಜಾರಾಗಲ್ವಾ?
<laughs> ಸರಿ ಆಯಿತು, ಸರಿ ಇವಾಗ ನೀನು ಮನೆಗೆ ಹೋಗು, ಲೇಟ್ ಆಗಿದೆ.
ಸರಿ, ಅತ್ತೆಗೆ ಹೇಳ್ತೀನಿ ನಾವಿಬ್ರು ಆಚೆನೆ ತಿನ್ಕೊಂಡ್ವಿ ಅಂತ. Okay, good night Sandeep.
Good night Spandana, love you.
Love you too.
ಹ್ಞೂ ಹೇಗೂ ಶಾರದಾ ಆಂಟಿಗೆ ನಾನು ದುಡ್ಡು ಕೊಡಬೇಕಿತ್ತು, ಸ್ಪಂದನ ಹತ್ರನೇ ಕಿತ್ತು ಅವ್ರಿಗೆ ಕೊಡೋಣ. ಹ್ಞೂ ಸ್ಪಂದನ, ನೀನು ಯಾಕೆ ಇಲ್ಲಿಗೆ ಬಂದ್ಯೋ ಅದು ನನಗಂತೂ ಗೊತ್ತಿಲ್ಲ, ಆದರೆ ನಿನ್ನಿಂದ ನನಗೆ ತುಂಬಾ ಅನುಕೂಲ ಆಗಿದೆ. <laughs> ಹಲೋ.
ಹಲೋ, ಮಂಜು ಅವರ ಮಾತಾಡೋದು?
ಹೌದು, ನೀವ್ಯಾರು?
ನಾನು ಸಂದೀಪ್ ಅವ್ರ ಹೆಂಡತಿ ಮಾತಾಡೋದು.
ಹಾಂ ಹೇಳಿ ಮೇಡಮ್.
ಸಂದೀಪ್ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾ? ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಇಂಥ ಕಡೆ ಇದ್ದೀನಿ ಅಂತಾನೂ ಹೇಳ್ತಾ ಇಲ್ಲ. ಆಫೀಸ್ ಕೆಲಸದ ಮೇಲೆ ಇಲ್ಲ ಹೊರಗಡೆ ಬಂದಿದ್ದೀನಿ, ಪದೇ ಪದೇ ಫೋನ್ ಮಾಡಿ ತಲೆ ತಿನ್ಬೇಡ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ತೀರಾ?
ಅವನೇ ಹೇಳ್ತಾ ಇದ್ದಾನಲ್ಲ, ಎಲ್ಲ ಆಫೀಸ್ ಕೆಲಸದ ಮೇಲೆ ಹೊರಗಡೆ ಇದ್ದೀನಿ ಅಂತ.
ಆದರೆ ಇಂಥ ಜಾಗದಲ್ಲಿ ಇದ್ದೀನಿ ಅಂತ ಹೇಳ್ಬೇಕಲ್ವಾ? ಮನೆ ಖರ್ಚೆಲ್ಲ ಯಾರು ನಿಭಾಯಿಸ್ತಾರೆ? ಮಾವಂಗಂತೂ ತುಂಬ ಹುಷಾರಿಲ್ಲ. ಅತ್ತೆ ಅಂತೂ ಸಂದೀಪ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ ಕಾಯ್ತಾ ಕೂತಿದ್ದಾರೆ. ಮಾವನ್ನ ಸಿಟಿಲಿರೋ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್. ಇವ್ರು ನೋಡಿದ್ರೆ ಇಂಥ ಕಡೆ ಇದ್ದೀನಿ ಅಂತಾನೂ ಹೇಳಲ್ಲ. ನಾನು ಈ ವಿಚಾರ ಹೇಳಕ್ ಹೋದ್ರು ಸುಮ್ಮನೆ ನನಗೆ ತೊಂದರೆ ಕೊಡ್ಬೇಡ, ಫೋನ್ ಇಡು ಅಂತ ಬೈದ್ಬಿಟ್ಟು ಫೋನ್ ಇಡ್ತಿದ್ದಾರೆ. ಪ್ಲೀಸ್ ಅಣ್ಣ, ನೀವಾದರೂ ಅವರಿಗೆ ಒಂದು ಮಾತು ಹೇಳಿ, ಇಲ್ಲಾಂದ್ರೆ ಎಲ್ಲಿದ್ದಾರೆ ಅಂತನಾದ್ರೂ ಕೇಳ್ಕೊಂಡು ಹೇಳಿ ಪ್ಲೀಸ್ ಅಣ್ಣ.
ಅ, ಸರಿ ಆಯಿತು, ನಾನು ಅವನಿಗೆ ಫೋನ್ ಮಾಡಿ ಎಲ್ಲಿದ್ದಾನೆ ಅಂತ ತಿಳ್ಕೊತೀನಿ. ನೀವೇನು ಯೋಚನೆ ಮಾಡಬೇಡಿ.
ಅಷ್ಟು ಉಪಕಾರ ಮಾಡಿ ಅಣ್ಣ, ಸಾಕು. ಸರಿ, ನಾನು ಫೋನ್ ಇಡ್ತೀನಿ.
ಸರಿ ಆಯಿತು.
ಹಲೋ ಹಲೋ ಅಮ್ಮ, ನಾನು ಸ್ಪಂದನ. ಅಮ್ಮ, ಇವಾಗ ನಾನು ಹೊಸ ಮೊಬೈಲಿಂದ ನಿನ್ನ ಜೊತೆ ಮಾತಾಡ್ತಿದ್ದೀನಿ. ನಿನ್ನೆನೆ ತಗೊಂಡೆ, ಆದರೆ ಅದೆಲ್ಲ ಸೆಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ರಾತ್ರಿ ಆಗೋಯ್ತಮ್ಮ. ನೀನು ಅಪ್ಪ ಮಲಗಿರ್ತಿ ಮಲಗಿರ್ತೀರಾ ಅಂತ ಫೋನ್ ಮಾಡಲಿಲ್ಲ, ಅದಕ್ಕೆ ಇವಾಗ ಮಾಡಿದೆ. <laughs> ನಿನ್ ಧ್ವನಿಲೇ ಗೊತ್ತಾಗ್ತಿದೆ ನೀನಲ್ಲಿ ಎಷ್ಟು ಖುಷಿಯಾಗಿದೆಯಾ ಅಂತ. ಹೇಗೋ ಮೊಬೈಲ್ ಇಷ್ಟ ಆಯ್ತಾ ನಿಂಗೆ? ತುಂಬ ಇಷ್ಟ ಆಯ್ತಮ್ಮ, ಸೂಪರ್ ಆಗಿದೆ. ಅಮ್ಮ, ನೀನು ಅಪ್ಪ ಒಂದ್ಸರಿ ಇಲ್ಲಿಗೆ ಬಂದು ಹೋಗ್ತೀರಾ? ನನ್ನ ಮೊಬೈಲ್ ನೋಡ್ದಂಗಾಗುತ್ತೆ. ಅಂದ್ರೆ ನೀನೇನು ಪರ್ಮನೆಂಟ್ ಆಗಿ ಅಲ್ಲೇ ಇರ್ತೀಯಾ, ಇಲ್ಲಿಗೆ ಬರಲ್ವಾ? ಹಾಗಲ್ಲಮ್ಮ, ಏನೋ ಇಲ್ಲಿರಕ್ ನಂಗೆ ತುಂಬಾ ಖುಷಿ ಆಗ್ತಿದೆ ಅದಕ್ಕೆ. ಸರಿ ಸರಿ, ನಿಮ್ಮ ಅಪ್ಪಂಗೆ ಇವಾಗ ಪುರ್ಸೊತ್ತಿಲ್ಲ, ಫ್ರೀ ಆದಾಗ ಬರ್ತೀವಿ. ಸರಿ ಅಮ್ಮ, ಅಪ್ಪಂಗೂ ಹೇಳ್ಬಿಡು. ನಾನು ಮೊಬೈಲಲ್ಲಿ ಇನ್ನೂ ಏನೇನು ಫೀಚರ್ಸ್ ಇದೆ ಅಂತ ನೋಡಿಲ್ಲ, ಅದೆಲ್ಲ ನೋಡ್ಕೋಬೇಕು. ಬಾಯ್. ಅಪ್ಪ ಇನ್ಮೇಲೆ ಸಂದೀಪ್ ಜೊತೆ ಆರಾಮಾಗಿ ಮೆಸೇಜ್ ಮಾಡ್ಕೊಂಡು ಕಾಲ್ ಮಾಡ್ಕೊಂಡು ಇರ್ಬೋದು. ಅಕಸ್ಮಾತ್ ಅವನೆಲ್ಲಾದ್ರೂ ಹೊರಗಡೆ ಹೋಗಿದ್ರು ಎಲ್ಲಿದ್ಯಾ ಅಂತ ಕೇಳಕ್ಕೆ ನನ್ನ ಹತ್ರ ಇವಾಗ ಒಂದು ಮೊಬೈಲ್ ಅಂತ ಇದೆ. ಸ್ಪಂದನ ತುಂಬಾನೇ ಖುಷಿಯಾಗಿರ್ತಾಳೆ. ಇನ್ನ ನನ್ನ ಸಂದೀಪನ ಯಾರಿಂದನೂ ದೂರ ಮಾಡೋಕ್ಕಾಗಲ್ಲ. ನಾವಿಬ್ರು ಇನ್ಮೇಲೆ ಫೋನಲ್ಲಿ ಆರಾಮಾಗಿ ಮಾತಾಡ್ಕೊಂಡಿರ್ಬೋದು, ಎಲ್ಲಂದ್ರಲ್ಲಿ ಓಡಾಡ್ಕೊಂಡಿರ್ಬೋದು ಅಂತ. ಈ ಕಡೆ ಸಂದೀಪ್ ಹೆಂಡತಿ ತಾರಾ ಸಂದೀಪ್ ಇಷ್ಟ ದಿನ ಆದ್ರೂ ಮನೆಗೆ ಬಂದಿಲ್ಲ ಅಂತ ಹುಡುಕ್ತಿರ್ತಾಳೆ. ಸಂದೀಪ್ ಹೆಂಡತಿ ಸಂದೀಪನ ಹುಡ್ಕೊಂಡು ಬರ್ತಾಳ. ಸಂದೀಪಂಗೆ ಮದುವೆ ಆಗಿದೆ ಅನ್ನೋ ವಿಷಯ ಸ್ಪಂದನಾಗೆ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.